A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ : ಶಬ್ದಮಣಿ ದರ್ಪಣ ಕನ್ನಡ ವ್ಯಾಕರಣ ಕ್ಷೇತ್ರದಲ್ಲೊಂದು ಕೈ ದೀವಿಗೆ ಎಂದು ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕ ಡಾ. ಮಿರಾಜ ಪಾಶಾ ಅಭಿಪ್ರಾಯ ಪಟ್ಟರು. ಶ್ರೀ. ಪದ್ಮರಾಜ ವಿದ್ಯಾವರ್ಧಕ ಸಂಘದ ಜಿ. ಪಿ. ಪೋರವಾಲ ಕಲಾ, ವಾಣಿಜ್ಯ ಹಾಗೂ ವಿ. ವಿ. ಎಸ್. ವಿಜ್ಞಾನ ಮಹಾವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಆಯೋಜಿಸಲಾದ ವಿಶೇಷ ಉಪನ್ಯಾಸ "ಶಬ್ದಮಣಿ ದರ್ಪಣ: ಒಳನೋಟ" ಎಂಬ ವಿಷಯದ ಕುರಿತು ಮಾತನಾಡುತ್ತ ಕಂದ ಪದ್ಯಗಳ ಮೂಲಕ ವ್ಯಾಕರಣವನ್ನು ಹೇಳಿದ್ದು ಕೇಶಿರಾಜನ ವಿದ್ವತ ಪ್ರತಿಭೆ ಮೆಚ್ಚುವಂಥದ್ದು. ಮುಂದುವರೆದು ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವಲ್ಲಿ ವ್ಯಾಕರಣದ ಪಾತ್ರ ಬಹು ಮುಖ್ಯವಾಗಿದೆ ಎಂದರು. ವೇದಿಕೆಯ ಮೇಲೆ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾ. ಎಸ್. ಆಯ್. ಭಂಡಾರಿ, ಮಹಾವಿದ್ಯಾಲಯದ ಪ್ರಾಚಾರ್ಯ ಡಿ. ಎಂ. ಪಾಟೀಲ, IQAC ಸಂಚಾಲಕರಾದ ಪ್ರೊ. ಬಸವರಾಜ ಮಹಾಜನಶೆಟ್ಟಿ, ವಿದ್ಯಾರ್ಥಿ ಸಂಘದ ಕಾರ್ಯಾಧ್ಯಕ್ಷರಾದ ಡಾ. ಶ್ರೀದೇವಿ ಸಿಂದಗಿ ಜೊತೆಗೆ ಉಪನ್ಯಾಸಕರಾದ ದಾನಯ್ಯ ಮಠಪತಿ, ಬೋಧಕ/ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿ /ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ, ವಸೀಮ್ ಗೋಗಿ.
ತಾವರೆ ಇವೆಲ್ಲ ನೋಡ್ಕೊಂತ ಹೋದ್ರೆ ಏನಪ್ಪಾ ಅಂದ್ರೆ ಎಲ್ಲ ಸಂಧಿ ಸಮಾಸ ಎಲ್ಲ ಏನಪ್ಪ ನಮಗೆ ಆರಾಮಾಗಿ ನಮಗೆ ಕಲ್ತ್ಕೊಳ್ಳೋದನ್ನೆಲ್ಲ ಈಜಿ ಆಗಿದೆ. ಮುಂದೆ ಒಂದು ಸಮಾಸ, ಪೂರ್ವ ಪ್ರಧಾನ ಸಮಾಸ, ಉತ್ತರ ಪ್ರಧಾನ ಸಮಾಸ, ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ. ಈ ತತ್ಪುರುಷ ಸಮಾಸ ಅಂದ್ರೆ ಏನು? ತತ್ಪುರುಷ ಸಮಾಸ ಅಂದ್ರೆ ಏನು? ಈ ತತ್ಪುರುಷ ಸಮಾಸ ಪೂರ್ವೋತ್ತರ ಪದಗಳು ಅಲ್ಲಿ ಉತ್ತರ ಪದ ಪ್ರಧಾನವಾಗಿ ಇರುವುದನ್ನು ನಾವು ತತ್ಪುರುಷ ಸಮಾಸ ಅಂತೇವೆ. ಉದಾಹರಣೆ ಅರಮನೆ, ಅರಸನ ಮನೆ ಅರಮನೆ. ಅಲ್ಲಿ ಯಾವ ಉತ್ತರ ಪದ ಪ್ರಧಾನ, ಅರಮನೆ ಅನ್ನೋದು ಉತ್ತರ ಪದದಲ್ಲಿ ಪ್ರಧಾನವಾಗಿರ್ತದೆ. ನೆಕ್ಸ್ಟ್ ಕರ್ಮಧಾರಯ ಸಮಾಸ, ಪೂರ್ವೋತ್ತರ ಪದಗಳು ವಿಶೇಷಣದಿಂದ ಕೂಡಿರಬೇಕು. ಅಲ್ಲಿ ಕೆಂದಾವರೆ, ಕೆಂಪಾದ ತಾವರೆ ಎಲ್ಲ ಹಲವಾರು ಉದಾಹರಣೆ ನಾವಿಲ್ಲಿ ಕೇಶಿರಾಜನಪ್ಪ ನಾವು ಶಬ್ದಾವಳಿ ದರ್ಪಣದಲ್ಲಿ ಕೊಟ್ಟಿದ್ದಾನೆ. ನೆಕ್ಸ್ಟ್ ಆಖ್ಯಾತ ಪ್ರಕರಣದಲ್ಲಿ ಆಖ್ಯಾತ ಅಂದ್ರೆ ಏನು? ಆರು ಆಖ್ಯಾತ ಪ್ರಕರಣ, ಆರು ಆರು I A N ಔ ಅಂದ್ರೆ ಆರು ಆಖ್ಯಾತ ಪ್ರಕರಣಗಳಿವೆ. ಈ ಆಖ್ಯಾತ ಪ್ರಕರಣದಲ್ಲಿ ಮುಖ್ಯವಾಗಿ ನಮ್ಗೆ ಕಾಣೋದೇನು? ಧಾತು. ಧಾತು ಅಂದ್ರೆ ಏನ್ರಿ?
ಮಾಡು, ಮಾಡಿಸು, ಸಕರ್ಮ ಧಾತು ಮತ್ತು ಅಕರ್ಮಕ ಧಾತು. ಇವೆಲ್ಲ ಈ ಧಾತುವನ್ನು ಮಾಡುವಾಗ ನಾವು ಕಾಲ ಸೂಚಕ ಪ್ರತ್ಯಯಗಳು ನಮಗೆ ಗೊತ್ತಿರಬೇಕು. ಅಲ್ಲಿ ಕ್ರಿಯಾಪದ ಇರ್ಬೇಕಲ್ಲಿ. ಕ್ರಿಯಾಪದ ಅಂದ್ರೆ ಕ್ರಿಯೆಯನ್ನು ನಡೀತಿರಬೇಕು. ನಾವು ಹೇಳುವ ಒಂದು ಪಾಠ ಕ್ರಿಯೆ, ಅದು ಕ್ರಿಯೆ ನಡೀತಿರ್ತದೆ ಕ್ರಿಯಾಪದ. ಈ ಕ್ರಿಯಾಪದ ಪದದಲ್ಲಿ ಏನಿರ್ತದ? ಪೂರ್ವ ಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯ ಸೇರಿ ಕ್ರಿಯಾಪದ ಆಗ್ತದೆ. ಒಂದ್ ಕಡೆ ನಾವು ಈ ನಾಮಪದ ನೋಡಿದಾಗ, ನಾಮಪದ ಹೆಸರನ್ನು ಸೂಚಿಸುವ ಪದಗಳಿಗೆ ನಾಮಪದ ಎಂದು ಕರಿತೇವೆ. ಏನ್ ಹೆಸರನ್ನು ಸೂಚಿಸಬಹುದು ಪದಗಳಿಗೆ? ಉದಾಹರಣೆ, ಮರ ಅನ್ನೋದು ನಾಮಪದ. ಇಲ್ಲಿ ನಾಮಪದಗಳಿಗೆ.